ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೆಳೆಯುತ್ತಿರುವಂತೆಯೇ ಅತ್ಯಂತ ಗಂಭೀರ ಅಪಾಯಗಳು ಮತ್ತು ಅದರ ಪ್ರತಿಫಲನಗಳು ಕಾಣಿಸಿಕೊಳ್ಳುತ್ತಿವೆ. ಈ ಹೊಸ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವು ಹೊಸ ರೀತಿಯ ಶೀತಲ ಸಮರಕ್ಕೆ ಮುನ್ನುಡಿ ಬರೆಯಲಿದೆ ಎಂದು ವಿಶ್ವ ಆರ್ಥಿಕ ವೇದಿಕೆಯಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಹಿಡಿದು ತಾಂತ್ರಿಕವಾಗಿ ಮುಂದುವರೆದ ರಾಷ್ಟ್ರಗಳು ಆತಂಕ ವ್ಯಕ್ತಪಡಿಸಿವೆ. ಈ ಮಧ್ಯೆ ಐರೋಪ್ಯ ಒಕ್ಕೂಟ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಐರೋಪ್ಯ ಒಕ್ಕೂಟದ ಸಂಸತ್ತು ಕೃತಕ ಬುದ್ಧಿಮತ್ತೆಯನ್ನು ನಿಯಂತ್ರಿಸುವ ಸಲುವಾಗಿ ವಿಶ್ವದ ಮೊದಲ ಎಐ ಕಾನೂನನ್ನು ಅನುಮೋದಿಸಿದೆ. ಇದು ತಂತ್ರಜ್ಞಾನವನ್ನು ಹೆಚ್ಚು ಮಾನವ ಕೇಂದ್ರಿತ ಮಾಡುವ ಗುರಿಯನ್ನು ಹೊಂದಿದೆ. ಸಮಾಜಕ್ಕೆ ಹಾನಿ ಮಾಡುವ ಸಾಮರ್ಥ್ಯದ ಆಧಾರದ ಮೇಲೆ ಎಐ ಅನ್ನು ನಿಯಂತ್ರಿಸುವುದು ಇದರ ಉದ್ದೇಶವಾಗಿದೆ. ಹೆಚ್ಚಿನ ಅಪಾಯ ಹೊಂದಿರುವ ತಂತ್ರಜ್ಞಾನದ ಮೇಲೆ ಕಠಿಣ ನಿಯಮಗಳನ್ನು ಹೇರಲಾಗುತ್ತಿದೆ. ಈ ಕಾಯಿದೆಯ ಪ್ರಕಾರ ಎಐ ವ್ಯವಸ್ಥೆಗಳನ್ನು ಕಡಿಮೆ ಅಪಾಯಕಾರಿ, ಮಧ್ಯಮ ಅಪಾಯಕಾರಿ ಮತ್ತು ಹೆಚ್ಚಿನ ಅಪಾಯಕಾರಿ ಎಂದು ಶ್ರೇಣೀಕರಿಸಲಾಗಿದೆ. ಹೆಚ್ಚಿನ ಅಪಾಯಕಾರಿ ವ್ಯವಸ್ಥೆಗಳು ಬ್ಯಾಂಕಿಂಗ್, ಶಾಲೆಗಳು ಅಥವಾ ನಿರ್ಣಾಯಕ ಮೂಲಸೌಕರ್ಯದಲ್ಲಿ ನಿಯೋಜಿಸಲಾದ ಎಐ ವ್ಯವಸ್ಥೆಗಳನ್ನು ಒಳಗೊಂಡಿವೆ. ಅವು ನಿಖರವಾಗಿರಬೇಕು ಮತ್ತು ಕಡ್ಡಾಯವಾಗಿ ಒಬ್ಬ ಮನುಷ್ಯನಿಂದ ನಿಗಾವಹಿಸಲ್ಪಟ್ಟಿರಬೇಕು. ಆದರೆ ಎಲ್ಲ ಎಐ ಉಪಕರಣಗಳು ಈ ಕಾಯ್ದೆಯ ಅಡಿಯಲ್ಲಿ ಬರುವುದಿಲ್ಲ. ಉದಾಹರಣೆಗೆ, ಮಿಲಿಟರಿ, ರಕ್ಷಣೆ ಅಥವಾ ರಾಷ್ಟ್ರೀಯ ಭದ್ರತೆಗಾಗಿ ವಿನ್ಯಾಸಗೊಳಿಸಲಾದ ಎಐ ಪರಿಕರಗಳು ಅಥವಾ ವಿಜ್ಞಾನ ಮತ್ತು ಸಂಶೋಧನೆಗಾಗಿ ವಿನ್ಯಾಸಗೊಳಿಸಲಾದ ಉಪಕರಣಗಳು ಸಹ ವಿನಾಯಿತಿ ಪಡೆದಿವೆ. ಈ ಕಾಯ್ದೆಯು ನಕಲಿಗಳನ್ನು ನಿಭಾಯಿಸುವ ಗುರಿಯನ್ನು ಹೊಂದಿದೆ. ಯಾವುದೇ ವಿಷಯವನ್ನು ಕೃತಕವಾಗಿ ರಚಿಸಿದ್ದರೆ ಅಥವಾ ಬದಲಾಯಿಸಿದ್ದರೆ ಅದನ್ನು ಲೇಬಲ್ ಮಾಡಬೇಕಾಗುತ್ತದೆ. ಜನರು, ಕಂಪನಿಗಳು ಮತ್ತು ಸಂಸ್ಥೆಗಳು ಅದನ್ನು ಫ್ಲ್ಯಾಗ್ ಮಾಡಬೇಕಾಗುತ್ತದೆ. ಟೆಕ್ಸ್ಟ್, ಇಮೇಜ್ ಅಥವಾ ಆಡಿಯೋ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡುವಂತಹ ಚಾಟ್ ಜಿಪಿಟಿ ಮತ್ತು ಡಾಲ್ ಇ ನಂತಹ ಜನರೇಟಿವ್ ಎಐ ಕೂಡ ಈ ಕಾಯ್ದೆಯಡಿ ನಿಯಂತ್ರಿಸಲ್ಪಡುತ್ತವೆ. ಜನರೇಟಿವ್ ಎಐಗಿರುವ ನಿಯಮಗಳು ಏನಂದ್ರೆ, ಅವು ನಿರ್ದಿಷ್ಟ ಅವಶ್ಯಕತೆಗಳನ್ನು ಪೂರೈಸಬೇಕು, ಕಾಪಿರೈಟ್ ಕಾನೂನಿನೊಂದಿಗೆ ಸಹಕರಿಸಬೇಕು, ಈ ವ್ಯವಸ್ಥೆಗಳಿಗೆ ತರಬೇತಿ ನೀಡಲು ಬಳಸ್ತಾ ಇರುವ ಡೇಟಾವನ್ನು ಪ್ರಕಟಿಸಬೇಕು, ಎಲ್ಲವೂ ಪಾರದರ್ಶಕವಾಗಿರಬೇಕು. ಯಾವುದೇ ಎಐ ತಂತ್ರಜ್ಞಾನವು ಸಂಬಂಧಿತ ಕಾನೂನುಗಳನ್ನು ಪಾಲಿಸದೇ ಹೋದರೆ ಏಳು ಪಾಯಿಂಟ್ ಐದು ಮಿಲಿಯನ್ ಯೂರೋಗಳಿಂದ ಮೂವತ್ತೈದು ಮಿಲಿಯನ್ ಯೂರೋಗಳವರೆಗಿನ ದಂಡ ತೆರಬೇಕು. ತಪ್ಪಾದ ಮಾಹಿತಿಯನ್ನು ನೀಡುವುದು, ಕಾಯ್ದೆಯ ನಿಬಂಧನೆಗಳನ್ನು ಉಲ್ಲಂಘಿಸುವುದು ಮತ್ತು ನಿಷೇಧಿತ ಸಾಧನಗಳನ್ನು ಅಭಿವೃದ್ಧಿಪಡಿಸುವುದಕ್ಕೂ ದಂಡ ಪಾವತಿಸಬೇಕು.